Hi ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಈ ದಿನ ಅವೆನ್ಯೂ ರೋಡಲ್ಲಿರೋ ಪ್ರಸಾದ್ ನಾವೆಲ್ಟೀಸ್ನಲ್ಲಿ ಇಮಿಟೇಷನ್ ಜ್ಯುವೆಲರೀಸ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಸ್ಟಾರ್ಟಿಂಗಲ್ಲೇ ಬ್ರೈಡಲ್ ಜ್ಯುವೆಲರೀಸ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಮದುಮಗಳಿಗೆ ದೊಡ್ಡ ದೊಡ್ಡದಾಗಿ ಇರುವಂತಹ ಜ್ಯುವೆಲರೀಸ್. ಇದ್ರ ಕಾಸ್ಟು ಹಾಗೇ ಇದೆ ನೋಡಿ, ನೀವೆಲ್ಲ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ನಾನು ಸಾಕಷ್ಟು ಅಂಗಡಿಗಳು ನೋಡಿದೆ, ಬಟ್ ಎಲ್ಲ ಅಂಗಡಿಗಳಿಗೂ ಕಂಪೇರ್ ಮಾಡಿದಾಗ ಈ ಪ್ರಸಾದ್ ಜ್ಯುವೆಲರೀಸ್ನಲ್ಲಿ ತುಂಬಾ ಚೆನ್ನಾಗಿತ್ತು ಜ್ಯುವೆಲರೀಸ್ ಎಲ್ಲ. ಸಿಂಪಲ್ ಜ್ಯುವೆಲರೀಸು ಇತ್ತು, ಹಾಗೆ ಬ್ರೈಡಲ್ ಜ್ಯುವೆಲರೀಸು ಇತ್ತು. ನೋಡಿ, ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಸ್ಟೋನ್ಸ್ದು ತುಂಬ ಚೆನ್ನಾಗಿತ್ತು. ಮತ್ತೆ ನೋಡಿ, ಎಲ್ಲ ಪರ್ಲ್ ಸೆಟ್ ಕೂಡ ಇತ್ತು, ತುಂಬ ಆಕರ್ಷಣೀಯವಾಗಿತ್ತು. ಇದು ನಕಾಶಾ ಸೆಟ್ಗಳು ನಿಮಗೆ ಗೊತ್ತೇ ಇದೆ. ಇದಂತೂ ಅದ್ಭುತವಾಗಿತ್ತು. ಇದು ಗೋಲ್ಡ್ ಜ್ಯುವೆಲರೀಸ್ ಏನೋ ಅನ್ಕೋಬೇಕು, ಸಡನ್ ಆಗಿ ನೋಡಿದ್ರೆ ಆ ರೀತಿಯಲ್ಲಿತ್ತು, ತುಂಬ ಚೆನ್ನಾಗಿತ್ತು. ಒಂದೊಂದು ಡಿಸೈನ್ ಒಂದೊಂದು ಪ್ರೈಸ್ ಇದು. ಮತ್ತೆ ಇಲ್ಲಿ ನೆಕ್ಲೆಸ್ ಟೈಪ್ದೆಲ್ಲ ಇತ್ತು. ಸೂಪರ್ ಆಗಿರೋವಂಥ ಇಯರ್ ರಿಂಗ್ಸು, ಒಂದೊಂದು ಒಂದೊಂದು ಕಲೆಕ್ಷನ್ಸು ತುಂಬ ಚೆನ್ನಾಗಿದೆ, ಆರಾಮ್ಸೆ ಹಾಕೋಬೋದು. See, this is one so beautiful. See the jhumkas. ಬಂದು ಆರಾಮ್ಸೆ ಶಾಪಿಂಗ್ ಮಾಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನೋಡಿ, ಇದೆಲ್ಲ ಸಿಂಗಲ್ ಲೈನ್ ಪರ್ಲ್ಸ್ದು ಹಾರಗಳು ಚೆನ್ನಾಗಿತ್ತು. ನೋಡಿ, ಇದು ಜೋಮಾಲೆ ಗುಂಡುಗಳದ್ದು ಸೆಟ್ಟು ತುಂಬಾನೇ ಚೆನ್ನಾಗಿತ್ತು. ಬೇಕು ಅಂದ್ರೂ ನಾವು ಇದು ಗುಂಡುಗಳು ತಗೊಂಡು ಸಪ್ರೇಟಾಗಿ ಹೊಲಿಸ್ಕೋಬೋದು. ನೋಡಿ, ಇದೆಲ್ಲ ಚೋಕರ್ಸ್, ಇದು ಗ್ರ್ಯಾಂಡ್ ಲುಕ್ ಇದೆ ಚೋಕರ್ಸ್ ಕೂಡ. Super super, so beautiful, it's too nice. See, thousand six hundred rupees. Sir, ಇದು ఏమిటి చెప్పండి. ఇది
ಗಂಟೆಗೆ ಸಿಕ್ಕಿ ಚೆಕ್ಕಮ್ಮ, central ಗಂಟೆ ಅಂತ.
ಸೆಂಟಕ್ಕೆ. Okay okay, ಹಾಂ,
దానికి అనుకో మీరు డ్రెస్ చేసినప్పుడు మనం పిన్ వేసైనా చేసుకోవచ్చు.
Sari pin, sari pin ಥರನೂ use ಮಾಡ್ಬೋದು.
sari pin మీద Crochet stick.
Three three hundred rupees ಇದೆ. It is also two.
ನೋಡಿ, ಇದು ಹೇರ್ ಕ್ಲಿಪ್, ಇದು ಸ್ಟೋನ್ಸ್ ಅಲ್ಲೂ ಇತ್ತು, ತುಂಬಾನೇ ಚೆನ್ನಾಗಿತ್ತು. ವೈಟ್ ಸ್ಟೋನ್ಸ್ ಮತ್ತೆ ಕಲರ್ ಸ್ಟೋನ್ಸ್, ಗೋಲ್ಡ್ ಫಿನಿಶಿಂಗ್ ಅಲ್ಲೂ ಇತ್ತು. ನೋಡಿ, ಕ್ಲಿಪ್ಸ್ನು ತುಂಬಾ ಚೆನ್ನಾಗಿತ್ತು. ಇದು ಗಂಟು ಹಾಕೊಳೋದು. ಇನ್ನು ಚೋಕರ್ಸ್ ಅಂತೂ ಹೇಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಚೋಕರ್ಸ್ ವಿತ್ ಮ್ಯಾಚಿಂಗ್ ಹ್ಯಾಂಗಲ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನು ಮತ್ತೆ ಇದು ಬ್ಯಾಂಗಲ್ ಸೆಕ್ಷನ್. ನೋಡಿ, ಬ್ಯಾಂಗಲ್ಸ್ ಅಂತೂ ಎಷ್ಟು ಡಿಸೈನ್ಸ್ ಇತ್ತು ಅಂದ್ರೆ ಅಷ್ಟು ಡಿಸೈನ್ಸ್ ಇತ್ತು, ಎಲ್ಲ ತುಂಬಾ ಚೆನ್ನಾಗಿತ್ತು. Two thousand three hundred, two thousand five hundred ಆ ರೇಂಜಲ್ಲಿ ಇತ್ತು. ಒಂದೊಂದು ಡಿಸೈನ್ಗೆ ಒಂದೊಂದು ಪ್ರೈಸ್ ಇತ್ತು, ಅದು ಚೆನ್ನಾಗಿತ್ತು.
ಇಲ್ಲ ಇಲ್ಲ, ತಗೊಂಡಿದ್ದಾಗಿದೆ. Nine fifty rupees.
bangles ಅಂತೂ ತುಂಬಾನೇ ಕಲೆಕ್ಷನ್ಸ್ ಇತ್ತು ನೋಡಿ. ಮತ್ತೆ ನೋಡಿ, ಇಲ್ಲಿ ಒಂದು ಸೆಟ್ ಯಾರೋ ಹಾಕೋತಾ ಇದ್ರು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಈ ತರ ಹಾಕೊಂಡ್ರೆ. ಬ್ರೈಡಲ್ ಹಾಕೋಬೇಕು ಅನ್ನೋದಿಲ್ಲ, ನಾವು ಕೂಡ ಯೂಸ್ ಮಾಡ್ಬೋದು ರಿಸೆಪ್ಷನ್ ಅದಕ್ಕೆಲ್ಲನೂ ತುಂಬಾ ಚೆನ್ನಾಗಿತ್ತು. ಇದೆಲ್ಲ ನೋಡಿ. ನೋಡಿ, ಇದು ಸಿಂಪಲ್ ಲಾಂಗ್ ಚೈನ್ ಮತ್ತೆ ವಿತ್ ನೆಕ್ಲೆಸ್ ಸೆಟ್, ಇದು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಇದು ನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಇದು ನಾಲ್ಕು ಸಾವಿರದ ಇನ್ನೂರ ಐವತ್ತು. ತುಂಬಾ ಸಿಂಪಲಾಗಿ ಚೆನ್ನಾಗಿದೆ ಇದು. ಇವರು ಓನರ್, ಇವರು ಹೆಸರು
ಪ್ರಶಾಂತ್.
ಪ್ರಶಾಂತ್. ತುಂಬ ಚೆನ್ನಾಗಿದೆ ಸರ್ ಕಲೆಕ್ಷನ್ಸ್ ಎಲ್ಲ.
ತುಂಬ thank you.
Thank you, thank you.
Mysuru ಬ್ಯಾಂಕಿಂದ ಅವೆನ್ಯೂ ರೋಡ್ ಎಂಟರ್ ಆದಾಗ ಲೆಫ್ಟ್ ಸೈಡಲ್ಲೇ ಇದೆ ಇದು ಶಾಪ್. ಯಾರಾದರೂ ಆ ಕಡೆ ಹೋದಾಗ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.